ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ವತಿಯಿಂದ 2026ರ ಶರಣು ದಿನಚರಿ ಬಸವಭಾನು ಸಂಚಿಕೆ ಮತ್ತು ವಚನ ಗುಮ್ಮಟ ಡಾ. ಫ.ಗು ಹಳಕಟ್ಟಿ ಕೃತಿ ಬಿಡುಗಡೆ, ರಾಜ್ಯ ಮಟ್ಟದ ಚಿನ್ಮಯ ಜ್ಞಾನಿ ಶಿಕ್ಷಕ ಪ್ರಶಸ್ತಿ ಹಾಗೂ ಅಭಿನಂದನಾ ಸಮಾರಂಭವನ್ನು ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಡಾಕ್ಟರ್ ಅರವಿಂದ ಜತ್ತಿ ಅವರು ಶರಣು ದಿನಚರಿಯನ್ನು ಬಿಡುಗಡೆ ಮಾಡಿದರು. ಹಿರಿಯ ಪತ್ರಕರ್ತರಾದ ಅಂಶಿ ಪ್ರಸನ್ನಕುಮಾರ್ ಅವರು ಬಸವಭಾನು ಸಂಚಿಕೆಯನ್ನು ಬಿಡುಗಡೆ ಮಾಡಿದರು. ಶ್ರೀಮತಿ ಶಾರದಾ ಜತ್ತಿ ಮತ್ತು ಡಾಕ್ಟರ್ ಅರವಿಂದ ಜತ್ತಿ ಅವರುಗಳಿಗೆ ಆದರ್ಶ ಶರಣ ದಂಪತಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್ ಅವರಿಗೆ ಕಾಯಕ ಯೋಗಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ರೂಪಾ ಕುಮಾರಸ್ವಾಮಿ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಐತಿ ಚಂಡ ರಮೇಶ್ ಉತ್ತಪ್ಪ, ಅನಿಲ್ ಕುಮಾರ್ ವಾಜಂತ್ರಿ, ಮಂಗಳ ಮುದ್ದುಮಾದಪ್ಪ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವಚನ ಕುಮಾರಸ್ವಾಮಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಅಲ್ಲದೆ ಚಿನ್ಮಯ ಜ್ಞಾನಿ ಶಿಕ್ಷಕ ಪ್ರಶಸ್ತಿ ಪ್ರದಾನವನ್ನು ಮಾಡಲಾಯಿತು. ನಿವೃತ್ತ ಸೈನಿಕ ಬಸವರಾಜ ಮಲಾಬಾದಿ ವೀರಗಣಾಚಾರಿ ಮಡಿವಾಳ ಮಾಚಿದೇವ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಕಲಾಕೂಟದ ಅಧ್ಯಕ್ಷರಾದ ಎಂ ಚಂದ್ರಶೇಖರ್, AR Nagendra ಸ್ವಾಮಿ, ವೀಣಾ ನಂದೀಶ್ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಗಳನ್ನ ಅರ್ಪಿಸ್ತಾ ಮತ್ತೆ ಈ ಗೋಪಾಲ್ ಸರ್ ಅವರು ಜಿಲ್ಲೆಯಲ್ಲಿ ಸತತ ಎರಡನೇ ಅಂತಹ 2000 ಕಾರ್ಯಕ್ರಮಗಳನ್ನ ಮಾಡಿ
ಶರಣತ್ವ ಸಾರುತ್ತಿರುವವರು ವಚನ ಪ್ರಸಾರದ ನಿಶ್ಶಬ್ದ ಕ್ರಾಂತಿಕಾರರಾದ ಅರವಿಂದ ಜತ್ತಿ ದಂಪತಿಗಳಿಗೆ ಈ ಪಾವನ ವೇದಿಕೆಯಲ್ಲಿ ಹೃದಯಪೂರ್ವಕ ಶರಣಾರ್ಥಿ ಸ್ವಾಗತವನ್ನ ಕೋರುತ್ತಿದ್ದೇನೆ. ಭಾನು ಸಂಚಿಕೆ ತುಂಬಿದವರು, 2000ಕ್ಕೂ ಹೆಚ್ಚು ಕಾರ್ಯಕ್ರಮಗಳ ಮೂಲಕ ಭಾಷಾ ಸೇವೆ ಮಾಡಿದವರು, ಅವಿರತ ಕನ್ನಡ ಕಾಯಕಕ್ಕೆ ರಾಜ್ಯೋತ್ಸವ ಪ್ರಶಸ್ತಿಯಿಂದ ಗೌರವಿಸಲ್ಪಟ್ಟವರು, ಕನ್ನಡ ಸೇವೆಯ ಜೀವಂತ ಪ್ರತೀಕವಾದ ಮಾನ್ಯ ಮಡ್ಡಿಕೆರೆ ಗೋಪಾಲ್ ಅವರಿಗೆ ಈ ಗೌರವ ವೇದಿಕೆಯಲ್ಲಿ ನನ್ನ ಕೋರುತ್ತಿದ್ದೇನೆ. ವಿಜಯ ಕರ್ನಾಟಕ ಸಂಪಾದಕರಾಗಿ ಸತ್ಯ ನಿಷ್ಠೆ ಪತ್ರಿಕೋದ್ಯಮಕ್ಕೆ ಧ್ವನಿಯಾದವರು, 40ಕ್ಕೂ ಹೆಚ್ಚು ಕೃತಿಗಳ ಮೂಲಕ ಸಾಹಿತ್ಯಕ್ಕೆ ಸಮೃದ್ಧಿ ತಂದವರು, ವಚನ ಮೌಲ್ಯಗಳನ್ನು ಶಾಂತರಸದೊಂದಿಗೆ ಬದುಕಿಗೆ ತರುವ ಸಾಧನೆಗಾಗಿ ವಚನ ಭಂಡಾರಿ ಶಾಂತರಸ ಪ್ರಶಸ್ತಿಗೆ ಆಯ್ಕೆಯಾದ ಮಾನ್ಯ ಐತಿ ಚಂಡ ರಮೇಶ್ ಉತ್ತಪ್ಪ ಅವರಿಗೆ ಈ ಗೌರವ ವೇದಿಕೆಯಲ್ಲಿ ಹೃತ್ಪೂರ್ವಕ ಸ್ವಾಗತವನ್ನ ಕೋರು.
ಮಾತಲ್ಲ ಬದುಕಾಗಿ ವಿಶ್ವಮಟ್ಟಕ್ಕೆ ತಲುಪಿಸುತ್ತಿರುವ ಶರಣ ಚಿಂತನೆಯ ದೂತರಾದ ವಚನ ಕುಮಾರಸ್ವಾಮಿ ಅವರಿಗೆ ಈ ಪಾವನ ವೇದಿಕೆಯಲ್ಲಿ ಶರಣಾರ್ಥಿ ಹೃತ್ಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಪ್ರತಿಷ್ಠಿತ ಮರಿಮಲ್ಲಪ್ಪ ಕಾಲೇಜಿನ ಶೈಕ್ಷಣಿಕ ಅಧಿಕಾರಿಯಾಗಿ ಜ್ಞಾನ ಸೇವೆಗೆ ದಿಕ್ಕು ತೋರಿದವರು, ವಚನ ಪರಂಪರೆಯ ಮಹಾನುಭಾವ ಡಾಕ್ಟರ್ ಫ.ಗು ಹಳಕಟ್ಟಿಯವರ ಜೀವನ ಚಿಂತನೆಗೆ ಅಕ್ಷರ ರೂಪ ನೀಡಿದ ವಚನ ಗುಮ್ಮಟ ಕೃತಿಯ ರಚನಕಾರರು, ಶಿಕ್ಷಣ ಸಾಹಿತ್ಯಗಳ ಸಂಗಮವಾದ ಮಾನ್ಯ ಮಂಗಳ ಮುದ್ದು ಮಾದಪ್ಪ ಅವರು ಈ ದಿನದ ದಾಸೋಹದ ಪ್ರಾಯೋಜಕರು ಕೂಡ ಈ ಗೌರವ ವೇದಿಕೆಯಲ್ಲಿ ಹೃತ್ಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ.
ಪ್ರಪಂಚದಲ್ಲಿ ನನಗೆ ಗೊತ್ತಿರುವ ಹಾಗೆ ಈ ವಚನ ಸಾಹಿತ್ಯದಷ್ಟು ಸಾಹಿತ್ಯವನ್ನು ನಾನು ಯಾವ ಭಾಷೆಯಲ್ಲಾಗಲಿ ಯಾವ ದೇಶದಾಗಲಿ ಕೂಡ ನಾನು ನೋಡಲಿಲ್ಲ. ಯಾವುದೇ ವಿಷಯವನ್ನು ತೆಗೆದುಕೊಳ್ಳಿ, ಅದು ತತ್ವಜ್ಞಾನ ಆಗಿರ್ಬೋದು, ಆಧ್ಯಾತ್ಮಿಕ ಆಗಿರ್ಬೋದು, ಇತಿಹಾಸ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು, ಎಲ್ಲ ವಿಷಯಗಳನ್ನು ಒಳಗೊಂಡಂಥ ಎಲ್ಲ ವಚನರ ಆ ವಚನಗಳನ್ನು ಈ ನನಗೆ ಅರಿತರೆ ಒಂದು ಗಾದೆ ಇದೆ, ವಚನವನ್ನು ಅರಿತವನು ಎಲ್ಲಿ ಬೇಕಾದ್ರೆ ಬಾಳ್ತಾನೆ ಅಂತೇಳಿ. ಹಾಗೆ ಆ ವಚನವನ್ನು ಅದರಲ್ಲಿರುವಂಥ ಸಾರಾಂಶವನ್ನು ಅಕ್ಷರಶಃ ಪಾಲಿಸಿಕೊಂಡು ಬರ್ತಿರುವಂಥ ಫೌಂಡೇಶನ್ ಎಲ್ಲ ಪದಾಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಒಂದು ಮಾತಿದೆ, ವಿಷ್ಣು ಪದವಿಯನ್ನೊಲ್ಲೆ, ರುದ್ರ ಪದವಿಯನ್ನೊಲ್ಲೆ, ಮತ್ಯಾವ ಪದವಿಯನ್ನೊಲ್ಲೆ ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದವನ್ನರಿಯುವ ಮಹಾಪದವಿಯನ್ನೇ ಕರುಣಿಸಯ್ಯ ಅಂತ ಹೇಳಿ ಕೇಳಿದ್ದಾರೆ. ಸಾಕಷ್ಟು ಪ್ರಶಸ್ತಿ ನನಗೆ ಬಂದಿರ್ಬೋದು, ಮುಂದೆನೂ ಬರ್ಬೋದು, ಆದರೆ ನಿಮ್ಮಂಥ ಶರಣರ ಎದುರುಗಡೆ ತೆಗೆದುಕೊಂಡಂಥ ಈ ಪದವಿ ಇದೆಯಲ್ಲ, ಅದು ನನಗೆ ಎಲ್ಲ ಪದವಿಗಿಂತ ಶ್ರೇಷ್ಠ ಅಂತೇಳಿ ಭಾವಿಸಿ ನಿಮ್ಮ ಪ್ರೀತಿಗೆ, ಅಭಿಮಾನಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಶರಣ ಸಂಸ್ಕೃತಿ ಎಂದರೆ ಕೇವಲ ಜ್ಞಾನವಲ್ಲ, ಅದು ಜೀವನ ಶೈಲಿ. ಅದರ ಸಾಕ್ಷಿಯಾಗಿ ಇಂದು ನಾವು ನೀಡುತ್ತಿರುವ ಆದರ್ಶ ಶರಣ ದಂಪತಿ ಪ್ರಶಸ್ತಿ ಸಮಾಜಕ್ಕೆ ನೀಡುವ ಒಂದು ಮೌನ ಉಪದೇಶ. ಶರಣ ದಂಪತಿ ಎಂದರೆ ಒಟ್ಟಿಗೆ ಬದುಕಿದವರಲ್ಲ, ಒಟ್ಟಿಗೆ ಧರ್ಮದಲ್ಲಿ ನಿಂತವರು. ಒಬ್ಬರ ಕಾಯಕ ಮತ್ತೊಬ್ಬರ ಕಾಯಕವಾಗುವಲ್ಲಿ, ಒಬ್ಬರ ದಾಸೋಹ ಮತ್ತೊಬ್ಬರ ದಿವ್ಯತೆಯಾಗುವಲ್ಲಿ ಅವರ ಬದುಕೆ ವಚನವಾಗುತ್ತದೆ. ಅಂತಹ ದಂಪತಿಗಳನ್ನ ನಾವು ಇವತ್ತು ಎದುರು ನೋಡ್ತಾ ಇರೋದು ನಮ್ಮ ಖುಷಿ ಆಗ್ತಾ ಇದೆ.
ಅಭಿಮಾನದಿಂದ ನಾನು ಹೇಳ್ತೇನೆ, ನನ್ನ ತಂದೆ ನನಗೆ ಮುಖ್ಯ ಆಗೋದಿಲ್ಲ, ನನ್ನ ತಾಯಿಯೇ ನನ್ನ ಮುಖ್ಯ ಆಗ್ತಾರೆ. ಅದು ಆದರ್ಶ ದಂಪತಿಗಳು. ಸಾವಳಿಗೆ ಅಂತಕ್ಕಂಥ ಗ್ರಾಮದಿಂದ ಹೊರಬಂದ ನನ್ನ ತಂದೆ ಉಪರಾಷ್ಟ್ರಪತಿ ಭವನದಲ್ಲಿದ್ದಾಗ ಒಮ್ಮೆ ಇಂದಿರಾ ಗಾಂಧಿಯವರು ನಮ್ಮ ಮನೆಗೆ ಬರ್ತಾರೆ. ಎಲ್ಲಿ ಜತ್ತಿಯವರೇ, ನಿಮ್ಮ ಶ್ರೀಮತಿಯವರನ್ನೆಲ್ಲೂ ಕರ್ಕೊಂಡೇ ಬರೋದಿಲ್ವಲ್ಲ? Vice President of India's wife.
ಬ್ಯಾಂಕ್ವೆಟ್ಗಳಲ್ಲಿ ಅವೆಲ್ಲ ದೊಡ್ಡ ದೊಡ್ಡ ಬ್ಯಾಂಕ್ವೆಟ್ಗಳಿರುತ್ತೆ, ಅವು ನೋಡಿ ಅನುಭವಿಸ್ಬೇಕಷ್ಟೇ, ಅಷ್ಟು ಅದ್ಭುತವಾದ ಬ್ಯಾಂಕ್ವೆಟ್ಸ್ ಇರ್ತದೆ. ಅಲ್ಲಿ ಒಮ್ಮೆ ನೀವು ಕರ್ಕೊಂಬರಲ್ಲ. ನಮ್ಮ ತಂದೆಗೆ ಸ್ವಲ್ಪ ಆಂತರಂಗಿಕ ಮುಜುಗರ. ನನ್ನ ತಾಯಿ ಎಲ್ಲಿ ಸಾವಳಿಗೆ ಹಳ್ಳಿಯಲ್ಲಿದ್ದಂಥ ಯಾವತ್ತೂ ಕೂಡ ಕೈಯಲ್ಲಿ ಹಸಿರು ಬಳೆಗಳು, ಒಂದು ಚಿನ್ನದ ಯಾವುದೇ ಒಂದು ವಸ್ತು ಅವಳ ದೇಹದ ಮೇಲಿಲ್ಲ, ಇಳಕಲ್ ಸೀರೆ. ಸಾವಳಗಿ ಗ್ರಾಮದಿಂದ ಆರಂಭವಾದ ಅವಳ ಮನೆತನದ ಆ ಸ್ವರೂಪ ಏನಿತ್ತು, ಇಂದಿರಾ ಗಾಂಧಿ ಬಂದಾಗಲೂ ಕೂಡ ಎಲ್ಲಿದ್ದಾರೆ ಅವ್ರನ್ನ ನೋಡಬೇಕಲ್ಲ ಅಂದ್ಬಿಟ್ರು ಉಪರಾಷ್ಟ್ರಪತಿ ಭವನದಲ್ಲಿ, ನಂಬರ್ 6 ಮೌಲಾನಾ ಆಜಾದ್ ರೋಡ್. ತಂದೆಯವರಿಗೆ ಮುಜುಗರ. ನನ್ನ ತಾಯಿ ಹಿತ್ತಲಲ್ಲಿ ಕೂತ್ಕೊಂಡು ಹಸುಗಳನ್ನು ಹಾಲು ಕರೆಸ್ತಾ ಕೂತಿದ್ದಾರೆ ಒಂದು ಕುರ್ಚಿನಲ್ಲಿ. ಅಲ್ಲಿ ಇಂದಿರಾ ಗಾಂಧಿ ಅವ್ರು ಬಂದ್ಬಿಟ್ಟಿದ್ದಾರೆ ಗಾರ್ಡನ್ಗೆ. ನನ್ನ ತಾಯಿಗೆ ಏನಿದೆ, ಇಂದಿರಾ ಗಾಂಧಿ ಒಬ್ಬ ದೇಶದ ಪ್ರಧಾನಮಂತ್ರಿ ಇಲ್ಲಿಗೆ ಬಂದ್ರಲ್ಲ ಏನು ಅಂತ ಹೇಳಿ ನೋಡ್ತಾ ಇದ್ದಾರೆ. ನೋಡಿದಾಗ ನನ್ನ ತಾಯಿ ಆವಾಗ ಹಳೆಯು ಮಡಚು ಕೆಬ್ಬಣದ ಕುರ್ಚಿ ಬರ್ತಿದ್ದವು ಹೀಗೆ, ತಾವು ನೆನಪಿರ್ಬಹುದ. ಅದರಲ್ಲಿ ಇಂದಿರಾ ಗಾಂಧಿನ ಕೂಡಿಸಿ ಆಗ್ತಾನೆ ಕರೆದಿದ್ದ ಹಾಲನ್ನು ಅವ್ರಿಗೆ ಕೊಟ್ಟು ನೋಡಿದಾಗ ಪ್ರಧಾನಮಂತ್ರಿಗೆ ಬಹಳ ಆಶ್ಚರ್ಯ ಆಗ್ತದೆ, ಹಿಂಗೂ ಸಾಧ್ಯನಾ? ಬಹಳ ಅವ್ರ ಬಗ್ಗೆ ನಾನು ಹೇಳಬೇಕಾದ್ರೆ ಸಾಕಷ್ಟು ಹೇಳಬೇಕಾಗ್ತದೆ. ಒಮ್ಮೆ ಬ್ಯಾಂಕ್ವೆಟ್ ಕರ್ಕೊಂಬನ್ನಿ ಅಂತ ನನ್ನ ತಂದೆಗೆ ಜೋರು ಮಾಡ್ತಾರೆ. ಪ್ರಧಾನಮಂತ್ರಿ ಹೇಳಿದ ಮೇಲೆ ಒತ್ತಾಯಪೂರ್ವಕ ಕರ್ಕೊಂಡು ಹೋಗ್ತಾರೆ ರಾಷ್ಟ್ರಪತಿ ಭವನಕ್ಕೆ. ಹೋದಾಗ ನಮ್ಮ ತಾಯಿ ಒಂದು ಕಡೆ ಕೂತಿರ್ತಾರೆ ಸಮಯದ ಪ್ರಕಾರ. ಇಂದಿರಾ ಗಾಂಧಿಯವರು ಬರ್ತಾರೆ, ಎಲ್ಲ ಅಲ್ಲಿ ಪಕ್ಕದಲ್ಲಿದ್ದವ್ರನ್ನ ಕುರ್ಚಿನಲ್ಲಿ ನನ್ನ ತಾಯಿನ ಕೂಡಿಸ್ಬಿಟ್ಟು ಅವರ ಪಕ್ಕದಲ್ಲಿ ಯಾವುದೋ ಒಂದು ಯುಟೆನ್ಸಿಲ್ಸನ್ನು ಯೂಸ್ ಮಾಡದೆ ದೇಶದ ಪ್ರೋಟೋಕಾಲ್ನಲ್ಲಿ ಎಲ್ಲವನ್ನ ಒಬ್ಬ ಮುಖ್ಯ ಅತಿಥಿ ಚಮಚ ತಗೊಂಡ್ರೆ ನಾವು ಎಲ್ಲ ಚಮಚ ತಗೋಬೇಕು, ಅದು ಬ್ಯಾಂಕ್ವೆಟ್ಟಿನ ಪ್ರೋಟೋಕಾಲ್. ತಾಯಿ ಅವ್ರಿಗೆ ಬರಲ್ಲ ಅವೆಲ್ಲ ಬಳಸೋದಕ್ಕೆ. ಇಂದಿರಾ ಗಾಂಧಿಯವರು ಇಲ್ಲ, ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ, ನಾನು ನಿಮ್ಮ ಜೊತೆ ಹಾಗೆ ಪ್ರಸಾದ ತಗೊಳ್ತೀನಿ ಅಂತ ಕೈಯಿಂದನೇ ಪ್ರಸಾದ ಮಾಡಿದಾಗ ಎಲ್ಲ ದೊಡ್ಡ ದೊಡ್ಡ ಗೆಸ್ಟ್ಗಳೇ, ಚೀಫ್ ಜಸ್ಟಿಸು ಅವರು ಇವರು ಬಂದಿರ್ತಾರೆ ಅಂತ ಬ್ಯಾಂಕ್ವೆಟ್ಟಲ್ಲಿ, ಎಲ್ಲ ಮುಖ ಮುಖ ನಡ್ತಾ ಇದ್ದಾರೆ, ಏನು ಮಾಡ್ಬೇಕೀಗ? ಅವಾಗ ಒಂದೇ ಮಾತು ಹೇಳ್ತಾರೆ, ನಾನು ಅವ್ರ ಜೊತೆ ಅವ್ರ ಕಂಪನಿ ಕೊಡ್ತೀನಿ, ನಿಮ್ಮದು ನೀವು ಪ್ರೋಟೋಕಾಲ್ ಮಾಡ್ಕೊಳ್ಳಿ ಅಂತ. ಅಂದರೆ ಒಂದು ಸಾಮಾನ್ಯವಾದ ಹೆಣ್ಮಗಳು ಎಲ್ಲೆಲ್ಲೂ ತನ್ನ ಆದರ್ಶವನ್ನು ಬಿಡಲಿಲ್ಲ. ನಮ್ಮ ಅಪ್ಪನಿಗೆ ಮುಖ್ಯಮಂತ್ರಿಯಾಗಿ 620 ರೂಪಾಯಿ ಸಂಬಳ, ನಂಬಲಿಕ್ಕಿಲ್ಲ ಯಾರೂ. ಉಪರಾಷ್ಟ್ರಪತಿಯಾಗಿ 2,500 ರೂಪಾಯಿ ಸಂಬಳ, ಮನೆ ನಡೆಸೋಕ್ಕಾಗುತ್ತಾ? ನನ್ನ ತಂದೆಗೆ ಗೆಸ್ಟ್ಗಳು ಎಷ್ಟು ಜನ ಬರೋರು, ಚಹಾ ಕುಡ್ಸೋದಕ್ಕೂ ಸಾಲಿಕ್ಕಿಲ್ಲ. ಆದರೆ ನಮ್ಮ ಬದುಕಿನುದ್ದಕ್ಕೂ ಕೂಡ ನನ್ನ ತಂದೆಯಿಂದ 1,000 ರೂಪಾಯಿ ಕೂಡ ಆ ತಾಯಿ ತಗೊಳ್ಳಾರ್ದೆ ನಮ್ಮ ರಕ್ತ ಕಣದಲ್ಲಿ ಪ್ರತಿಯೊಂದು ನಮ್ಮ ತಾಯಿಯ ಕಾಯಕದ ಕಣ ಇದೆ. ಅದು ಶರಣ ಸಂಸ್ಕೃತಿ. ಅವರ ಆದರ್ಶ ದಂಪತಿಗಳಾಗಿ ಏನೂ ಕಳಂಕವಿಲ್ಲದೆ ಇಡೀ ದೇಶದ ಎಲ್ಲ ಪವಿತ್ರ ಸ್ಥಾನಗಳನ್ನ ಕೂತ್ಕೊಂಡು ಒಂದು ಕಪ್ಪು ಚುಕ್ಕೆ ಇಲ್ಲದೆ ಮನೆಗೆ 30 ವರ್ಷದ ರಾಜಕಾರಣ ಮಾಡಿ ಮನೆಗೆ ಬಂದಾಗ ಕಳಂಕ ಇಲ್ಲದೆ ಇರೋದಕ್ಕೆ ಕಾರಣ ನನ್ನ ತಾಯಿ. ಅದು ಆದರ್ಶ ದಂಪತಿಗಳದ್ದು ಅಷ್ಟೇ.
ಮುದ್ರಣಾಲಯವನ್ನ ಸ್ಥಾಪನೆ ಮಾಡಿ ನೂರಾರು ಸಾವಿರಾರು ಶರಣ ಶರಣೆಯರ ಅಡಕವಾಗಿದ್ದಂತಹ ವಚನಗಳನ್ನು ಹೊರತಂದು ಮುದ್ರಿಸಿ ಅದನ್ನ ಜನರ ಮುಂದಿಟ್ಟಿದ್ದಾರೆ, ನಮ್ಮ ನಿಮ್ಮೆಲ್ಲರ ಮುಂದಿಟ್ಟಿದ್ದಾರೆ. ಅದೇ ವಚನಗಳನ್ನು ಇವತ್ತು ನಾವು ಓದ್ತಾ ಇದ್ದೇವೆ, ಹಾಡ್ತಾ ಇದ್ದೇವೆ, ಪ್ರಚಾರ ಮಾಡ್ತಾ ಇದ್ದೇವೆ. ಇಂತಹ ಪ್ರಚಾರ ಕಾರ್ಯವನ್ನ ಈ ಶರಣ ದಂಪತಿಗಳು ನಮ್ಮ ದೇಶದಲ್ಲಿ ಮಾತ್ರವಲ್ಲ, ಅಂತಾರಾಷ್ಟ್ರೀಯವಾಗೂ ಪ್ರಚಾರವನ್ನ ಮಾಡ್ತಾ ಇದ್ದಾರೆ ಇವರು. ಇಂತಹ ಶರಣ ದಂಪತಿಗಳು ಮಾಡ್ತಾ ಇರ್ತಕ್ಕಂತಹ ಕಾರ್ಯ ತುಂಬ ಅದ್ಭುತವಾದಂತಹ ಕಾರ್ಯ. ಫಕೀರಪ್ಪ ಗುರುಬಸಪ್ಪ ಅವರು ಗೌರವ ಡಾಕ್ಟರೇಟ್ ಪ್ರಶಸ್ತಿ ಬರುತ್ತೆ ಅವರಿಗೆ. ಡಾಕ್ಟರೇಟ್ ಪ್ರಶಸ್ತಿಯನ್ನು ತಗೊಳಕ್ ಹೋದಾಗ ಅವರು ಒಂದು ಕೋಟ್ ಹಾಕೊಂಡಿರ್ತಾರೆ, ಕರಿ ಕೋಟು. ತುಂಬಾ ಶೆಕೆ ಧಾರವಾಡದಲ್ಲಿ, ತುಂಬಾ ಶೆಕೆ ಆದಾಗ ಅವ್ರ ಜೊತೆಲಿ ಇದ್ದವರೆಲ್ಲರೂ ಕೂಡ ದೊಡ್ಡ ದೊಡ್ಡ ಅಧಿಕಾರಿಗಳು ಎಲ್ಲರೂ ಆ ಶೆಕೆಯಲ್ಲಿ ಕೋಟನ್ನ ತೆಗೆದು ತಾವು ಊಟ ಮಾಡೋದಕ್ಕೆ, ಪ್ರಸಾದವನ್ನ ಸೇವಿಸೋದಕ್ಕೆ ಕೂತ್ಕೋತಾರೆ. ಇವ್ರು ಮಾತ್ರ ಕೋಟನ್ನೇ ತೆಗೆಯಲ್ಲ. ಆಗ ಅಲ್ಲಿದ್ದ ಒಡೆಯರವರೆಲ್ಲ ಹೇಳ್ತಾರೆ, ಪಾವಟೆಯವರು ಒಡೆಯರವರು, ಇಷ್ಟೊಂದು ಶೆಕೆ ಆಗ್ತಾ ಇದೆ, ಕೋಟ್ ತೆಗೆದುಬಿಟ್ಟು ಊಟ ಮಾಡಿ ಫಕೀರಪ್ಪ ಅವರೇ ಅಂತ ಹೇಳ್ತಾರೆ. ಆದ್ರೆ ಅವರು ತೆಗೆಯಲ್ಲ. ಮೆತ್ತಗೆ ಆ ಕಡೆ ಕರೆದು ಹೇಳ್ತಾರೆ, ನನ್ನ ಅಂಗಿ ಹರಿದೋಗಿದೆ ನೋಡಿ, ಒಬ್ಬ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪಡೆದವರ ಅಂಗಿ ಹರಿದೋಗಿದೆ. ಇವತ್ತು ನಾವು ಸಣ್ಣ ಪುಟ್ಟ ಕೆಲಸ ಮಾಡಿದವರೆಲ್ಲ ನಾವು ದೊಡ್ಡ ದೊಡ್ಡ ಕೋಟು, ಕಾರು, ದೊಡ್ಡ ದೊಡ್ಡ ಬಂಗ್ಲೆಗಳಲ್ಲಿ ವಾಸ ಮಾಡ್ತಾ ಇದೀವಿ. ಆದರೆ ಅಂತಹ ಒಂದು ಅದ್ಭುತವಾದ ಕಾರ್ಯ ಮಾಡಿದಂತಹ ಫಕೀರಪ್ಪ ಅವರ ಶರ್ಟು ಹರಿದೋಗಿತ್ತು. ಆ ಶರ್ಟನ್ನು ಮುಚ್ಕೊಳ್ಳೋದಕ್ಕೋಸ್ಕರ ಅವರು ಕೋಟ್ ಹಾಕೊಂಡಿದ್ರು. ಆ ಕೋಟನ್ನ ಊಟ ಮುಗಿಯೋವರೆಗೂ ತೆಗಿಲಿಲ್ಲ. ಸೈಲೆಂಟ್ ಆಗಿ ಅವ್ರು ಹೇಳ್ತಾರೆ, ನೋಡಿ ಈ ಥರ ನನ್ನ ಶರ್ಟು ಹರಿದೋಗಿದೆ. ಅಂತಹ ಮಹಾನ್ ವ್ಯಕ್ತಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ, ಇನ್ನೂ ಹಲವಾರು ಪ್ರಶಸ್ತಿಗಳು ಬಂದಿದೆ. ಇವ್ರನ್ನ ಫ.ಗು ಹಳಕಟ್ಟಿಯವರು ಒಬ್ಬ ಸಂತ, ಒಬ್ಬ ನಡೆದಾಡುವ ಒಬ್ಬ ಸಂತ, ನಮಗೆ ವಚನಗಳ ಒಂದು ಭಂಡಾರವನ್ನೇ ತೆರೆದಿಟ್ಟಂತಹ ಒಬ್ಬ ಮಹಾಜ್ಞಾನಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಲ್ಲ. ಇಂಥವರ ಒಂದು ಪುಸ್ತಕವನ್ನ ಜನರಿಗೆಲ್ಲರಿಗೂ ತಲುಪಿಸೋದಕ್ಕೆ ನನ್ನ ಒಂದು ಅಲ್ಪ ಸಮಯವನ್ನ ಮೀಸಲಿಟ್ಟು ಅಲ್ಲಿ ಇಲ್ಲಿ ಸಂಗ್ರಹ ಮಾಡಿ ಬರ್ದಿರ್ತಕ್ಕಂತಹ ಈ ಕಿರುವತ್ತಿ. ಶರಣರೆಲ್ಲ ಕಲ್ಯಾಣವನ್ನ ಬಿಟ್ಟು ಹೊರಟೋಗ್ತಾರೆ, ಊರೂರುಗಳನ್ನ ಅಲಿತಾರೆ.
ಅಂತಹ ಅವರು ತಾವು ಬರೆದಿದ್ದಂತಹ ತಾಡೋಲೆಗಳು, ಹಸ್ತಪ್ರತಿಗಳು, ತಾಳೆಗರಿಯಲ್ಲಿದ್ದಂತಹದ್ದು ಅವೆಲ್ಲ ಹೊತ್ಕೊಂಡೋಗಿ ಅವರು ಅಲ್ಲಿ ಇಲ್ಲಿ ಸಂರಕ್ಷಣೆ ಮಾಡಿ ಅಟ್ಟದ ಮೇಲೆ ಎಲ್ಲೋ ಪೆಟ್ಟಿಗೆಯಲ್ಲಿ, ದೇವಾಲಯಗಳಲ್ಲಿ, ಮಠಗಳಲ್ಲಿ ಎಲ್ಲೆಲ್ಲೋ ಇಟ್ಟು ರಕ್ಷಣೆಯನ್ನ ಮಾಡ್ತಾರೆ. ತದನಂತರ ಅದು ಬೆಳಕಿಗೆ ಬಂದಿರಲ್ಲ. ಆದರೆ ಫ.ಗು ಹಳಕಟ್ಟಿಯವರು ಅದನ್ನ ಸೈಕಲಲ್ಲಿ ಸುತ್ತಕೊಂಡು ಮನೆ ಮನೆ ಅಲ್ದು ಆ ವಚನಗಳನ್ನೆಲ್ಲ ಸಂಗ್ರಹಿಸ್ತಾರೆ. ಹುಡುಕಾಡದ ಊರುಗಳಿಲ್ಲ, ತಡ್ಕಾಡದ ಕೇರಿಗಳಿಲ್ಲ, ಅನ್ವೇಷಣೆ ಮಾಡದ ಆಲಯಗಳೇ ಇಲ್ಲ. ಅಷ್ಟೊಂದು ಹುಡುಕಾಡಿ ತಡ್ಕಾಡಿ ಏಕಾಂಗಿಯಾಗಿ ಬಡತನದ ಬೇಗೆಯಲ್ಲಿ ಬೇಯ್ತಾ ಇದ್ರು ಕೂಡ ವಚನಗಳನ್ನು ಉಳಿಸಬೇಕು ಅನ್ನೋ ಒಂದು ಮಹದಾಸೆಯಿಂದ ಇವರು ಪ್ರಯತ್ನ ಪಟ್ಟು ಒಂದು ಮುದ್ರಣಾಲಯವನ್ನ, ಹಿತಚಿಂತಕ ಅಂತಕ್ಕಂತಹ ಮುದ್ರಣಾಲಯವನ್ನ ಸ್ಥಾಪನೆ ಮಾಡ್ತಾರೆ. ತಮ್ಮ ಮನೆಯನ್ನೇ ಮಾರಿ ಆ ಮುದ್ರಣಾಲಯವನ್ನ ಕಟ್ತಾರೆ. ಆಗ ಬ್ರಿಟಿಷರು ತಗೊಂಡೋಗ್ತಾರೆ, ಇದನ್ನೆಲ್ಲ ಪ್ರಿಂಟ್ ಹಾಕ್ಸ್ಕೊಡಿ ಅಂತ. ಆಗ ಬ್ರಿಟಿಷರು ಪ್ರಿಂಟ್ ಹಾಕ್ಸೋದಕ್ಕೆ ಒಪ್ಪೋದಿಲ್ಲ. ಮುದ್ರಣಾಲಯ ಅಕ್ಷರಕ್ಕೆ ಆಯಿತು ಆಶ್ರಯ. ತಮ್ಮ ಬದುಕು ಮಸಿ ಮಾಡಿ ವಚನಗಳಿಗೆ ಅಮರಾಯುಷ್ಯವನ್ನ ನೀಡಿದವರು ನಮ್ಮ ಫ.ಗು ಹಳಕಟ್ಟಿಯವರು. ಒಂದ್ಸರಿ ಫ.ಗು ಹಳಕಟ್ಟಿಯವರ ಬಗ್ಗೆ ಉಪನ್ಯಾಸ ನೀಡಬೇಕು ಅಂತ ವಚನ ಕುಮಾರ ಸ್ವಾಮಿ ಹೇಳಿದಾಗ ಅವರ ಒಂದು ಕಾರ್ಯಕ್ರಮದಲ್ಲಿ ಫ.ಗು ಹಳಕಟ್ಟಿಯ ಬಗ್ಗೆ ಒಂದು ಉಪನ್ಯಾಸ ನೀಡಿದೆ. ಆಗ ನನಗನ್ಸಿದ್ದು, ಫ.ಗು ಹಳಕಟ್ಟಿ ಬಗ್ಗೆ ಯಾಕೆ ಒಂದು ಪುಸ್ತಕವನ್ನ, ಒಂದು ಪರಿಚಯವನ್ನ ಮಾಡ್ಕೊಡ್ಬೇಕು, ಅವರ ಜೀವನದ ಪರಿಚಯವನ್ನ ಅಂತ ನನಗನ್ನಿಸ್ತು. ಯಾಕೆಂದ್ರೆ ಶರಣರ ಬಗ್ಗೆ ಎಲ್ಲರಿಗೂ ಚೆನ್ನಾಗಿ ಗೊತ್ತಿದೆ, ವಚನಗಳನ್ನ ಸೊಗಸಾಗಿ ಹಾಡ್ತಾರೆ. ಆತ್ಮಾದೇವಿ ಗೊತ್ತು, ಬಸವಣ್ಣ ಗೊತ್ತು, ಶರಣಿ ಸತ್ಯಗ ಗೊತ್ತು, ಆಯ್ದಕ್ಕಿ ಲಕ್ಕಮ್ಮ ಗೊತ್ತು, ಮಾರಯ್ಯ, ಇವರೆಲ್ಲ ಗೊತ್ತು. ನನ್ ಕೆಲಸರಿ ಫ.ಗು ಹಳಕಟ್ಟಿ ಗೊತ್ತಾ ಅಂತ ಕೆಲವೊಮ್ಮೆ ಕೇಳಿದೀನಿ, ಗೊತ್ತಿರಲ್ಲ. ವಚನ ಪಿತಾಮಹ ಇವರು. ವಚನಗಳನ್ನ ಇವತ್ತು ನಾವು ಓದಲಿಕ್ಕೆ ಸಾಧ್ಯವಿದೆ ಅಂದ್ರೆ ಅದಕ್ಕೆ ಕಾರಣಕರ್ತರಾಗಿರೋರೇ ಫ.ಗು ಹಳಕಟ್ಟಿಯವರು.
ಐತಿ ಚಂಡ ಅವರು ಹೇಳಿದಾಗೆ ತಮ್ಮೆಲ್ಲರ ಒಂದು ಸಾರಥ್ಯದಲ್ಲಿ ಈ ಒಂದು ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿರೋದು ನನಗೊಂದು ರೀತಿಯಲ್ಲಿ ನನ್ನೆಲ್ಲ ಗೆಳೆಯರು ಮುಂದೆ ಕುಳಿತಿದ್ದಾರೆ, ತಾವೆಲ್ಲ ಪರಿಚಯದಲ್ಲಿ ತುಂಬ ಜನ ಇದ್ದೀರಿ, ಸೋದರಿಯರೆಲ್ಲ. ನಿಮ್ಮ ಮುಂದೆ ಈ ಒಂದು ಪ್ರಶಸ್ತಿ ಸ್ವೀಕಾರ ಮಾಡಿದ್ದು ಮೇಲೆ ನನ್ನ ಹಿರಿಯ ಅನೇಕ ಸಾಧಕರಿದ್ದಾರೆ, ಅವರೆಲ್ಲ ಶ್ರೀರಕ್ಷೆ ನನ್ನ ಮೇಲೆ ಇದೆ ಅಂತ ಅಂದ್ಕೊಂಡು ನಾನು ಮುಂದೆ ಇನ್ನು ಅಪರೂಪದ ಕೆಲಸವನ್ನು ಮಾಡಲಿಕ್ಕೆ ಇದೊಂದು ಶ್ರೀರಕ್ಷೆ ಅಂತ ತಿಳ್ಕೊಂಡು ಅವರ ಕೊಟ್ಟಿರ್ತಕ್ಕಂಥ ಈ ಸಾರ್ಥಕವಾದ ಈ ಒಂದು ಪ್ರಶಸ್ತಿಗೆ ನಾನು ಭಾಜನಾಗಿ ಅದಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡದೆ ತಮ್ಮೆಲ್ಲರಿಗೆ ಎಲ್ಲರ ಪ್ರೀತಿ ಪಾತ್ರ ಗೌರವಗಳಿಗೆ ಒಳಗಾಗುವಂಥ ಅಪರೂಪದ ಕೆಲಸವನ್ನು ಮುಂದೆ ಮಾಡ್ತೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ವಚನ ಕುಮಾರಸ್ವಾಮಿಯವರು ನಿರೂಪಣೆಯ ಜವಾಬ್ದಾರಿಯನ್ನು ಮಧ್ಯದಲ್ಲಿ ಕೆಲವು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಬರ್ತಾ ಇದ್ರು. ಇನ್ನು ಆಡುವ ಹುಡುಗ, ಚಿಕ್ಕ ವಯಸ್ಸಿನ ಹುಡುಗ, ಸುಮಾರು 18 ವರ್ಷ ಹಿಂದೆ. ಅದು ಯಾವ ರೀತಿ ಪವಾಡ ಸದೃಶ ರೀತಿಯಲ್ಲಿ ಶರಣು ವಿಶ್ವ ವಚನ ಫೌಂಡೇಶನ್ನ ಆರಂಭ ಮಾಡಿದ್ರು, ನನಗೆ ನಿಜವಾಗ್ಲೂ ರೋಮಾಂಚನ ಆಗ್ತಾ ಇದೆ. ಅವರು ಸಹ ಆಡಾಡ್ಕೊಂಡು ಓಡಾಡ್ಕೊಂಡು ಸಾಹಿತ್ಯ ಪರಿಷತ್ತಿನ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ರು, ನಿರೂಪಣೆಯನ್ನು ಮಾಡ್ತಾ ಇದ್ರು, ಕೆಲವು ಸಂದರ್ಭದಲ್ಲಿ ವಚನಗಳನ್ನು ಆಡ್ತಾ ಇದ್ರು, ಮುಖ್ಯ ಅತಿಥಿಗಳ ಆಗ್ತಾ ಇದ್ರು. ಜವಾಬ್ದಾರಿಯುತವಾದ ಕೆಲಸ. ಒಂದು ಸಣ್ಣ ಅಕ್ಷರದ ವ್ಯತ್ಯಾಸ ಆದರೂ ಸಹ ಪತ್ರಿಕೆಯಲ್ಲಿ ಸಾವಿರಾರು ಲಕ್ಷಾಂತರ ಜನ ಕಣ್ಣಾಡಿಸ್ತಾ ಇದ್ರು. ಅದೇನೋ ದೊಡ್ಡ ಲೋಪ ಅಂತೇಳಿ ಪ್ರಾರಂಭ ಮಾಡ್ತಾರೆ. ರಾತ್ರಿ 1 ಗಂಟೆಯಲ್ಲಿ ತಡರಾತ್ರಿಯಲ್ಲಿ ಈ ಸಾಹಿತ್ಯ ರಚನೆ ಆಗಿದೆ ಅನ್ನೋದು ಯಾರು ಯೋಚನೆ ಮಾಡೋದಿಲ್ಲ. ಹಾಗಾಗಿ ಗೆಳೆಯ ಅಪರೂಪದ ಕೆಲಸವನ್ನು ಮಾಡಿ ಅವರ ಜೊತೆಯಲ್ಲಿ ನಾನು ಭಾಗಿಯಾಗಿ ಈ ಸಮಾರಂಭದಲ್ಲಿ ಭಾಗಿಯಾಗ್ತಕ್ಕಂಥದ್ದು ಹೆಮ್ಮೆ ತರ್ತಾ ಇದೆ. ಹಾಗೆ ಈ ಕಾಲಾವಕಾಶ ಇರುತ್ತೆ. ಒಂದು ರಚನೆಯನ್ನು ಮಾಡಬೇಕಾದ್ರೆ ತಿದ್ದಿ ತಿಡಿ ಮತ್ತೆ ಮರು ನಿರ್ಮಾಣವನ್ನು ಮತ್ತೆ ಕಟ್ಟಿಕೊಡ್ಬೋದು. ಆದರೆ ಪತ್ರಕರ್ತರ ಜವಾಬ್ದಾರಿ ಎಷ್ಟಿದೆ ಅಂತಂದರೆ, ಅವಸರದ ಸಾವಿತ್ರಿ ಅವರು ರಾತ್ರಿ 1 ಗಂಟೆಗೆ ಪ್ರಾರಂಭ ಮಾಡಿ 2, 2:30ಗೆ ಅವರು ಕರ್ತವ್ಯವನ್ನು ಮುಗಿಸಬೇಕಾಗುತ್ತೆ.